ಬಾಯಿಗೆ ಏನು ನಿನ್ನ ಹೆಸರು?
ಪ್ರಿಯಾ ಪ್ರಿಯಾ ಅಂತ.
ಪ್ರಿಯಾ, ಏನು ನಿನ್ನ ಸೌಂದರ್ಯ, ಏನು ನಿನ್ನ ದುಂಡಾಗಿರೋ ದೇಹ, ಹೆಸರಿಗೆ ತಕ್ಕ ಹಾಗೆ ಇದೆಯಾ? ನೋಡು, ನೀನು ಇಲ್ಲಿಗೆ ಬಂದಿರೋ ಎಷ್ಟು ನಿಜನೋ, ಇಲ್ಲಿ ನಾನು ಏನು ಮಾಡಿಲ್ಲ ಅಷ್ಟೇ ನಿಜ ತಿಳಿದುಕೊಂಡು ಸುಮ್ಮನಿದ್ರೆ ಮಾತ್ರ ನಿನಗೆ, ಇಲ್ಲದಿದ್ರೆ ಅವನಿಗೆ ಬಂದ ಗತಿನೇ ನಿನಗೂ ಬರ್ತದೆ.
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲೇ ನಡೆದಿದಂತ ನಾನು ಯಾರ ಮುಂದೆ ಹೇಳೋದಿಲ್ಲ. ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ಏ ಹುಡುಗಿ, ಈಗ ಬಿಟ್ಟು ಬಿಡಿ ಅಂದು ಏನಾದ್ರೂ ನಿನ್ನ ಕಂತ್ರಿ ಬುದ್ಧಿ ತೋರಿಸಲು ಬಂದರೆ ಅದೇ ನಿನ್ನ ಪಾಲಿಗೆ ಮನುಷ್ಯರಾಗಿರುವುದಿಲ್ಲ. ಮನುಷ್ಯರ ರಕ್ತ ಹೀರೋ ನರ ರಾಕ್ಷಸರನ್ನು ತೆಗೆದುಕೋ.
ಛೇ ಛೇ, ದಯವಿಟ್ಟು ದಯವಿಟ್ಟು ನನ್ನನ್ನು ನಂಬಿ. ಯಾವುದೇ ಕಾರಣಕ್ಕೂ ಇಲ್ಲಿ ನಡೆದಿರೋ ವಿಷಯವನ್ನು ಯಾರ ಮುಂದೆ ನಾನು ಹೇಳೋದಿಲ್ಲ. ನಿಮ್ಮ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಬಿಡಿ.
ನಿಲ್ಲು. ಮೈ ಮೇಲೆ ಬೆಳೆ ಚಿಕ್ಕಿಟ್ಟುಕೊಂಡು, ಮೈ ಮೇಲೆ ಬೆಳೆ ಚಿಕ್ಕಿಟ್ಟುಕೊಂಡು ನಿನ್ನಂತ ಬಂಗಾರ ಜಿಂಕೆ ಬರೀ ಈ ಅರಣ್ಯದಲ್ಲಿ ಸಿಕ್ಕಿದೆ ಅಂದರೆ ಆತನು ಈ ಒಂಟಿ ಸಲಗ ಸೋಮನ ಬಿಡ್ತಾನೆ ತಿಳಿದುಕೊಂಡಿರ್ವ್ಯಾ? ನರಸಿಂಹ, ಈ ಸತ್ತ ಬಾಡಿ ಹೊತ್ತುಕೊಂಡು ಹೋಗಿ ಯಾವುದರ ಹಳ್ಳದಲ್ಲಿ ಹೂತಾಕೆ ಬಾ.
ಆಯ್ತಣ್ಣ, ಹಾಗೆ ಮಾಡುತ್ತೇನೆ.
ಈ ನಿನ್ನ ಸುಂದರವಾದ ದೇಹದಿಂದ ಗಮ್ಮೆನ್ನುವ ಸುಗಂಧ ಪರಿಮಳ ಹೀರಿದಾಕ್ಷಣ ನನ್ನ ಮೈಯೆಲ್ಲ ರೋಮಾಂಚನಗೊಂಡು ನನ್ನ ಕಾಮದ ಮತ್ತು ನೆತ್ತಿಗೇರ್ತಿದೆ. ಬಾ, ಒಂದೇ ಒಂದು ಸಾರಿ ಈ ಸಲಗನ ಬಿಗಿದಪ್ಪಿ ನನ್ನ ಕಾಮದ ಮತ್ತೆ ಬರೇ ಬಾ. Come on baby, come on.
ಬೇಡ, ದಯವಿಟ್ಟು ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ. ನೋಡಿ, ನೀವು ಹೇಗೆ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ. ಮೊದಲು ನಿಮ್ಮ ಕೈಯಲ್ಲಿರುವ ಚಾಕುನ ಬಿಸಾಕಿ ಪ್ಲೀಸ್.
ಹಾಗಾದರೆ ರೊಚ್ಚು ಗೆದ್ದಿರೋ ಈ ಹುತ್ತನ ಮನಸ್ಸು ಮೆಚ್ಚುವ ಹಾಗೆ ಈ ನಿನ್ನ ಸೊಂಟವನ್ನು ಬಳಕಿಸಿ ಈ ನಿನ್ನ ಕಂಠದಿಂದ ಸಂಗೀತವೆಂಬ ತುಂತುರು ಮಳೆ ಹರಿಸಿ ಕಾದು ಕಬ್ಬಿಣಂತರ ಈ ಸಲಗನ ಮನಸ್ಸನ್ನು ಸಲೀಸಾಗಿ ಸುಲಿಗೆ ಮಾಡಿಬಿಡು.
ಸರಿ ಆಯ್ತು, ನೀವು ಹೇಳಿದ ಹಾಗೆ ಹಾಡಿ ಕುಣಿತೇನೆ. ಮೊದಲು ಅದನ್ನ ಬಿಸಾಡಿ.
Come on baby, come on.
Oh Preeti, I love you. Oh Preeti, I love you.
ಹರುಷ ಇದು ಮೊದಲ ಹರುಷ, ಈ ನಿಮಿಷ ಇರಲು ಬೇರೆ ಹರುಷ.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಮನೆಯ ಗಾಳಿ ನನಗೂ ಚೆಲ್ಲಿಗೆ ನಮ್ಮ ಪ್ರೀತಿಯನ್ನು ಒಂದು ಕ್ಷಣ ಕೂಡ ಬರುತ್ತಿಲ್ಲ ಪ್ರೀತಿ ಹಾಡಲು.
ನೋಡಿ, ಇಲ್ಲಿ ತನಕ ನೀವು ಹೇಳಿದಾಗೆ ಹಾಡಿ ಬಂದಿದ್ದೀನಿ. ಸರಿ, ಇನ್ನು ನಾನು ಹೋಗ್ತೇನೆ.
ನಿಲ್ಲು ಪ್ರಿಯ, ನಿಲ್ಲು. ಹೀಗೆ ಮಾಡುವ ಕಾರ್ಯವನ್ನು ಹೀಗೆ ಅರ್ಧದಲ್ಲಿ ಬಿಟ್ಟು ಹೋದರೆ ಮುಂದೆ ನಮಗೆ ಇಂಥ ಸಮಯ ಸಿಗುತ್ತೆ ಅಂತ ಯಾವ ಸುಮ್ಮನೆ ಸಿಕ್ಕಿರೋದನ್ನು ದಕ್ಕಿಸಿಕೊಂಡು ಈ ನಿನ್ನ ದೇಹವನ್ನು ನನಗೆ ಅರ್ಪಿಸಿ ಯಾರು ಗೊತ್ತಾಗದ ಹಾಗೆ ನಿನ್ನ ಗೂಡು ಸೇರ್ಕೋ.
ಲೇ, ಮುಚ್ಚು ಬಾಯಿ ಕಾಮದ ನಾಯಿ, ಒಂಟಿ ಹೆಣ್ಣಿನ ಜೊತೆ ಈ ರೀತಿ ವರ್ತನೆ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ಲ ನಿನ್ನ ಗಂಡು ಜನ್ಮಕ್ಕೆ.
ನಾಚಿಕೆ ನಾಚಿಕೆ ಆಗುತ್ತದೆ ಎಂದು ನಮ್ಮಂತ ಗಂಡಸರು ಮನೆಯಲ್ಲಿ ಮಲಗಿದರೆ ನಿಮ್ಮಂತ ಹಾದರಿಗಿದ್ದರು ಬೀದಿಯಲ್ಲಿ ಬೀದಿಯಲ್ಲಿ ಮಲಗಿರೋ ಗಂಡು ನಾಯಿ ಜೊತೆ ಮಲಗಿ ನಿಮ್ಮ ತೀಟೆಯನ್ನು ತೀರಿಸಿಕೊಳ್ಳಬೇಕಾಗ್ತದೆ. ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ಓಹೋ
ಸೋಮನ ದೇವರು ಕೊಟ್ಟ ಈ ನಿನ್ನ ಸೌಂದರ್ಯವನ್ನು ನನಗರ್ಪಿಸಿ ಹೊರಟು ಹೋಗು.
ಓಹೋ, ಅಂದ್ರೆ ನೀನು ಹುಟ್ಟುವಾಗ ನಿನ್ನ ತಾಯಿ ಕೂಡ ಅದೇ ನಾಯಿಯ ಜೊತೆ ಮಲಗಿ ಹೆತ್ತಿರಬೇಕು ನಿನ್ನ ಹೇಸಿ ಜನ್ಮವನ್ನ.
ಎಲೆ ಹದಿಗೆಟ್ಟ ಹಾದರದ ಹೆಣ್ಣೆ, ನನ್ನ ಹೆತ್ತ ತಾಯಿ ಬಗ್ಗೆ ಮಾತ್ರ ಸಾಕು ಬಂದಿತ ನಿನಗೆ? ಇದೇ ಅರಣ್ಯದಲ್ಲಿ ನೀನುಟ್ಟಿರೋ ಬಟ್ಟೆಯನ್ನು ಬಿಚ್ಚಿ ಅರ ಬೆತ್ತಲೆಯನ್ನಾಗಿ ಮಾಡಿ ಅದಕ್ಕೆ ತಕ್ಕ ಉತ್ತರ ಕೊಡ್ಬೇಕಾದ್ರೆ ಯಾತ್ತರ.
ಆಹಾ, ನೋಡು, ಅದೇ ನಿನ್ನ ತಾಯಿಯ ಬಗ್ಗೆ ಮಾತಾಡಿದಕ್ಕೆ ನಿನಗೆ ಎಲ್ಲಿಲ್ಲದ ಕೋಪ ಬಂತು ಅಂತ. ನಿನ್ನ ತಾಯಿಗೆ ಕೊಡುವ ಬೆಲೆಯನ್ನ ಎಲ್ಲ ಹೆಣ್ಣು ಮಕ್ಕಳಿಗೆ ಯಾವಾಗ ಕೊಡ್ತೀರೋ ಆವಾಗಲೇ ಅತ್ಯಾಚಾರ ಎಂಬ ಆಚಾರ ಅಳಿಸಿ ಹೋಗ್ತದೆಯೋ. ಅದನ್ನೆಲ್ಲ ಬಿಟ್ಟು ಕಂಡ ಕಂಡ ನಾರಿಗಳಿಗೆ ಕಣ್ಣು ಹಾಕಿದ್ರೆ ತಾಯಿಯ ಗಂಟನ್ನು ಬಿಚ್ಚುವ ನಿಮ್ಮಂತ ತಾಯಿಗಳಿನ ಮಕ್ಕಳನ್ನ ಹಿಡಿದು ಅವರ ಗಂಡಸ್ತಿಕೆ ನರಕ ಅತ್ತರಿ ಹಾಸುವ ಸಮಯ ಬಂದೇ ಬರುತ್ತೆ ಅಂತ ತಿಳ್ಕೊಳ್ಳು.
ಎಲೆ ಸೊಕ್ಕಿನ ಹೆಣ್ಣೆ, ನೀನು ಹೇಳುವ ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು ನಮ್ಮ ತಾಯಿಗಳನ್ನು ತಿಳಿದುಕೊಂಡ್ರೆ ನಾಳೆ ನೀನು ಕೂಡ ಅದೇ ಮಗನ ಜೊತೆ ಮಲಗಿ ಮಕ್ಕಳನ್ನು ಹಡೆಯಬೇಕಾಗ್ತದೆ. ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ಇರಬಹುದು, ನನಗಾಗಿಯೇ ಹುಟ್ಟಿ ನನ್ನ ಗಂಡನಾಗಿ ಬರುವ ಗಂಡು ಇದ್ದಿರಬಹುದು, ಯಾರಿಗೂ ಗೊತ್ತು. ಆದ್ರೆ ನನ್ನ ಗಂಡನಿಗಾಗಿ ಅವನು ಬರುವವರೆಗೂ ಈ ದೇಹವನ್ನ ಅವನಿಗಾಗಿ ಎಡೆಯಾಗಿ ಮೀಸಲಿಡ್ತೀನಿ ಹೊರತು ನಿನ್ನಂತ ಹುಚ್ಚು ನಾಯಿಗೆ ನೀಡಿ ಎಂದೆಲ್ಲ ಮಾಡಿಕೊಳ್ಳೋದಿಲ್ವೋ?
ತೂ ಸಾಕು ನಿಲ್ಲಿಸೆ. ಆ ನಿನ್ನ ಗಂಡನಿಗೆ ಮೀಸಲಿಟ್ಟ ಮೀಸಲಡೆ ಕಟ್ಟು ಕಥೆಯನ್ನು ರಾತ್ರಿ ಹೊತ್ತು ಗಂಡ ಮಗಳಿದ್ರು ಕೂಡ ಅದೇ ಮಿಂಡಿನೊಂದಿಗೆ ಫೋನಲ್ಲಿ ಚಾಟಿಂಗ್ ಮಾಡುವಾಗ ಏಕೆ ಅರ್ಥವಾಗಲಿಲ್ಲ ಇದು ನನ್ನ ಗಂಡನಿಗೆ ಮೀಸಲಿಟ್ಟ ಮೀಸಲಡಿ ಎಂದು? ಅಷ್ಟೇ ಏಕೆ ಮನೆಯಲ್ಲಿ ಐದು ಉದ್ದ ಮಕ್ಕಳಿದ್ರು ಕೂಡ ಮಕ್ಕಳು ಮಲಗಿದ ನಂತರ ಅದೇ ಮಿಂಡನ್ನು ಕರೆಸಿಕೊಂಡು ಮೆಂಡನ ಜೊತೆ ಮಲಗಿ ನಿಮ್ಮ ತೀಟೆಯನ್ನು ತೀರಿಸಿಕೊಂಡು ಎದ್ದು ಹೋಗಿ ಗಂಡನ ಹತ್ರ ಮಲಗುವ ನಿನ್ನಂತ ರಂಡರಿಗೆ ಏಕೆ ಅರ್ಥವಾಗಲಿಲ್ಲ ಇದು ನನ್ನ ಮಕ್ಕಳ ತಂದೆಗೆ ಮೀಸಲಿಟ್ಟ ಮೀಸಲಡೆ ಎಂದು? ಅಷ್ಟೇ ಏಕೆ ಮನೆಯಲ್ಲಿ ದುಡಿಯುವ ಆಳು ಮಗಳಿಗೆ ಹಣ್ಣು ಹಂಪಲ ರುಚಿ ರುಚಿಯಾದ ಊಟದ ಆಸೆ ತೋರಿಸಿ ಮಗನಂತಿರುವ ಆಳು ಮಗನೊಂದಿಗೆ ತಮ್ಮ ಕಾಮ ತೀರಿಸಿಕೊಳ್ಳೋ ನಿನ್ನಂತ ಶ್ರೀಮಂತ ರಂಡರಿಗೆ ಏಕೆ ಅರ್ಥವಾಗಲಿಲ್ಲ?
ಇದು ನನ್ನ ಶ್ರೀಮಂತ ಗಂಡನಿಗೆ ಮೀಸಲಿಟ್ಟ ಮೀಸಲಡಿ ಎಂದು ಎದ್ದ ಗಂಡ ಮುಟ್ಟಲು ಹೋದಾಗ ಮುಟ್ಟಿನ ನೆಪ ಹೇಳಿ ಗಂಡ ಸತ್ತ ಮೇಲೆ ಅದೇ ಮಿಂಡನ ಜೊತೆ ಮಲಗಿ ಸತ್ತು ಮಿಂಡ ಅದೇ ಮಿಂಡನಿಗೆ ಹುಟ್ಟಿದ ಮಗನಿಗೆ ಸತ್ತು ಹೋಗಿರೋ ಗಂಡನ ಹೆಸರು ಹೇಳುವ ನಿನ್ನಂತ ರಂಡ ಮುಂಡೆ ಹೆಣ್ಣುಗಳಿಗೆ ಏಕೆ ಅರ್ಥವಾಗಲಿಲ್ಲ? ಇದು ಸತ್ತು ಹೋಗಿರೋ ನನ್ನ ಗಂಡನಿಗೆ ಮೀಸಲಿಟ್ಟ ಮೀಸಲಡೆ ಎಂದು ಅದೇ ಅದೇ ಗಂಡನ ಎದುರಿಗೆ ನೈಟಿ ಹಾಕಿಕೊಂಡು ಸತಿ ಸಾವಿತ್ರಿ ತರ ನಟಿಸಿ ಅದೇ ಹಳೆಯ ಗೆಳೆಯನೊಂದಿಗೆ ಸೀರೆ ಉಟ್ಟುಕೊಂಡು ಸೆರಗು ಹಾಸಿ ನಾನು ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ, ನಾನು ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆ ಹೇಳುವ ನಿನ್ನಂತ ಕೆಟ್ಟ ಮುತ್ತೈದರನು ತುಂಬಾ ಜನ ನೋಡ್ತೇನೆ.
ಥೂ ರಾಕ್ಷಸ, ನೀನು ಹೇಳಿದ ಹಾಗೆ ಈ ಪ್ರಪಂಚದಲ್ಲಿ ಎಲ್ಲ ಹೆಣ್ಣು ಮಕ್ಕಳೇ ಹಾಗೆ ಇರುತ್ತಾರೆ ಅಂತ ಅನ್ಕೊಂಡ್ರೆ ಅದು ನಿನ್ನ ಮುಟ್ಟಾಳತನವು. ಹೆಣ್ಣು ಅಂದ್ರೆ ಜಗದ ಕಣ್ಣು, ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳೋ ನೀನು. ಲೇ ನೋಡು, ಮೊದಲು ಇಂಥ ಹೆಣ್ಣಿಗೆ ನೀವು ಯಾವಾಗ ಮರ್ಯಾದೆ ಕೊಡ್ತೀರೋ ಆಗ ನೀನು ಗಂಡಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತೋ ನಿನ್ನ ಜನ್ಮಕ್ಕೆ.
ಗಂಡಸು ನಾನು ಗಂಡಸು ಎಂದು ನಿರೂಪಿಸಬೇಕಾದರೆ ಎಂದು ನೀನು ನನ್ನವಳಾಗಲೇಬೇಕು. ಬಾ
ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ. ಅಯ್ಯೋ.
ಲೇಡಿ ನನ್ನ ಮಗನೇ, ಮೊದಲು ಬಿಟ್ಟು ಬಿಡು ಆ ಹೆಣ್ಣನ್ನು.
ಲೇ ಭಿಕಾರಿ ಮಗನೇ, ಈ ಒಂಟಿ ಸಲಗ ಜಂಟಿ ಆಗೋ ಸಮಯದಲ್ಲಿ ಅಡ್ಡೈಸ ಬಂದ್ರೆ ನೀನವನು ಸೊಟ್ಟಿನ ಸೋಳೆ ಮಗನೇ,
ಲೇ ಸಲಗ, ಇದು ಕನ್ನಡ ನಾಡು, ಗಂಡು ಗಲಿಗಳ ಬೀಡು. ಈ ನಾಡಿನಲ್ಲಿ ನೀನೇನಾದರೂ ಒಂಟಿ ಹೆಣ್ಣಿನ ಮೇಲೆ ಕಣ್ಣು ಹಾಕಿದರೆ ನಿನ್ನಂತ ಒಂಟಿ ಸಲಗಗಳ ರುಂಡ ಹರಿಸುವ ವಿಷ್ಣು ಕಣವನು, ಕಲಿಯುಗದ ವಿಷ್ಣು.
ಕಲಿಯುಗದ ವಿಷ್ಣು.
ವಿಷ್ಣು ಕಂಡದನ್ನು ಕಾಣ ಹಾಗೆ ಸುಮ್ಮನೆ ಹೊರಟು ಹೋದರೆ ಸರಿ, ಎಲ್ಲವಾದರೆ ಈ ಸಲಗನ ಕೈ ಸಿಕ್ಕಾಯ್ಕೊಂಡು ವೆಲ ವೆಲ ಒದ್ದಾಡಿ ಸಾಯ್ತ ಮಗನೇ.
ಲೇ ಸಲಗ, ನಿನ್ನಂತ ಕಾಮನೆತ್ತಿಗೆರೆದ ಮದಗಜನ ಕೈಯಲ್ಲಿ ಇಂಥ ಮುದ್ದಾದ ಮೊಲ ಮರಿಯನ್ನು ಕೊಟ್ಟು ಹಾಗೆ ಸುಮ್ಮನೆ ಹೊರಟು ಹೋಗಲಿಕ್ಕೆ ನನ್ನನ್ನೇನು ಸತ್ತ ಕುರಿಯನ್ನು ಹೊತ್ತು ಒಯ್ಯುವ ತೋಳವೆಂದು ತಿಳಿದುಕೊಂಡಿರುವ ಮಗನೇ? ನಿನ್ನಂತ ಎಷ್ಟೋ ಸಲಗಗಳ ಎದುರಿಗೆ ಎದೆಗೆ ಎದೆಕೊಟ್ಟು ನಿಂತು ಅದೇ ಎದೆಗುಂಡಿಗೆಯಲ್ಲಿರುವ ಬಿಸಿ ರಕ್ತವನ್ನು ಕುಡಿಯುವ ಸಿಂಹ ಕಣವನು ಸಾಹಸ ಸಿಂಹ.
ಸಾಹಸ ಸಿಂಹ ವಿಷ್ಣು ಸಿಂಹ ನಾನೇ ಎಂದು ಈ ಸಲಗನ ಮುಂದೆ ಹಾಡು ಬಂದರೆ ನನ್ನ ಕಾಲಡಿ ಹಾಕಿ ತುಳಿದುಕೊಳ್ಳಬೇಕಾಗ್ತದೆ ಮಗನೇ. ಸೋಮನಿಗಳು ನನಗೆ ಕೊಟ್ಟು ಹೊರಟು ಹೋಗೋ ಇಲ್ಲಿಂದ.
ಈಗ ಹೊರಟು ಬೇಕಾಗಿರುವುದು ನಾನಲ್ಲೇ ಕಪಿ, ನೀನು.
ಬೇಟೆಗಾರರ ಬೇಟೆಯಾಡು, ರಣಬೇಟೆಗಾರ ಬಂದ.
ಈಗ ಹೊರಟು ಹೋಗಬೇಕಾಗಿರುವುದು ನಾನಲ್ಲೇ ಕಪಿ, ನೀನು. ನನಗೆ ಕೋಪ ಬರುವಷ್ಟರಲ್ಲಿ ನೀನು ಇಲ್ಲಿಂದ ಕಾಲ್ ಕಿತ್ತದರೆ ಸರಿ, ಇಲ್ಲವಾದರೆ ಇಲ್ಲಿ ಕುರುಕ್ಷೇತ್ರ ಯುದ್ಧವೇ ನಡೆದು ಹೋಗುತ್ತದೆ ಮಗನೇ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಯುದ್ಧ ಯುದ್ಧ ವಿಷ್ಣು ಯುದ್ಧ ಮಾಡ್ತಿದ್ದು ಬಂದ ನಿನ್ನಂತ ಎಷ್ಟು ಬುದ್ಧಿಜೀವಿಗಳು ಸದ್ದಿಲ್ಲದ ಪರಮಾತ್ಮ ಹತ್ತಿರ ಕಳಿಸಿಕೊಟ್ಟಿರುವಾಗ ಏನು ನೀನು ಯಾವ ಲೆಕ್ಕ? ಈ ಸಲಗ ಒಂದು ಸಾರಿ ಮನಸ್ಸು ಮಾಡಿದರೆ ಸಾಕು, ಇಂಥ ಹೆಣ್ಣುಗಳು ಸಾವಿರಾರು ಸಾವಿರಾರು ಬಂದು ನನಗೆ ಸೆರಗು ಹಾಸಿ ನಾನು ಸಾಯುವರೆಗೂ ನಿನ್ನ ದಾಸ ಆಗಿರ್ತಂದು ಕೈ ಮುಗಿದು ಕೇಳ್ಕೊಳ್ತಾರೆ. ಅಂತದ್ರಲ್ಲಿ ಈ ಗುಬ್ಬಚ್ಚಿ ಮರಿಯನ್ನು ನನ್ನ ಕೈಯಿಂದ ಎಲ್ಲಿ ತಪ್ಪಿಸಿರ್ತೀಯೋ ಇಟ್ಟು ತೋರಿಸು ಮಗನೇ. ಮುಂದೊಂದು ದಿನ ಇದೇ ಗುಬ್ಬಚ್ಚಿ ಮರಿ ಹೊಟ್ಟೆಯಲ್ಲಿ ಈ ಸಲಗನ ಪ್ರತಿಬಿಂಬ ಮೂಡಿಸದಿದ್ದರೆ ಮೇರಾ ನಾಮ್ ಸೈಲೆಂಟ್ ಸಲಗನೇ ಅಲ್ಲ.
ಲೇ ಪ್ರಿಯಾ, ಇಷ್ಟಕ್ಕೆ ಮುಗಿದು ಬಿಡ ನೀ ಅಧ್ಯಾಯ. ए बेटे, एक बार देखूंगा, अगर जिंदा नहीं छोड़ूंगा, छोड़ूंगा, बी केयरफुल. ಬರ್ತೀನಿ ಪ್ರಿಯಾ, ಬರ್ತೀನಿ. ಮುಂದಿನ ಪ್ರದೇಶದಲ್ಲಿ ಈ ನಿನ್ನ ಶೀಲನ್ನು ನಾ ಸವಿದಿದ್ದರೆ ಮೇರಾ ನಾಮ್ ವಾಲ್ಮೀಕಿ, ವಾಲ್ಮೀಕಿ ಹುಲಿ ಸಲಗನೇ ಅಲ್ಲ.
ಜನರನ್ನು ನೋಡಿಲ್ಲ ನಾನು.
ನೋಡಿ, ನಾನು ಯಾರು ಅಂತ ಗೊತ್ತಿಲ್ಲದಿದ್ರು ಕೂಡ ನನ್ನನ್ನು ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ನನ್ನ ಪಾಲಿನ ದೇವರು ನೋಡಿ. ನೋಡಿ, ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕಂತ ನಂಗೆ ತಿಳಿತಾ ಇಲ್ಲ.
ಛೇ ಛೇ, ನೀವು ಮನುಷ್ಯರನ್ನು ದೇವರೆಂದು ಕರೆದು ಈ ಮನುಷ್ಯ ಜಾತಿಯನ್ನು ಉತ್ತುಂಗಕ್ಕೇರಿಸಬೇಡಿ. ಪರಿಚಯ ಇಲ್ಲದಿದ್ದರೆ ಏನಾಯಿತು? ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವಾಗ ಅವಳನ್ನು ಕಾಪಾಡೋದು ಪ್ರತಿಯೊಬ್ಬ ಗಂಡಸಿನ ಕರ್ತವ್ಯ ಅಲ್ವಾ? ಅಂದ ಹಾಗೆ ನೀವು?
ನಾನು ನಿಮ್ಮೂರಿಗೆ ಗ್ರಾಮ ಪಂಚಾಯತ್ಗೆ ಹೊಸದಾಗಿ ಬಂದಿರುವ PDO ಅಧಿಕಾರಿ ಪ್ರಿಯಾ ಅಂತ.
ಏನು, ನೀವು ನಮ್ಮೂರಿನ ಗ್ರಾಮ ಪಂಚಾಯತಿ PDO ಅಧಿಕಾರಿನಾ? ಒಳ್ಳೇದಾಯ್ತು ಬಿಡಿ. ಇನ್ಮೇಲೆ ನಿಮ್ಮೇನಾದರೂ ಈ ನಮ್ಮ ಗ್ರಾಮ ಸ್ವಲ್ಪ ಅಭಿವೃದ್ಧಿ ಆಗಲಿ.
ಅದಕ್ಕೆ ತಾನು ನಾನು ಇಲ್ಲಿಗೆ ಬಂದಿರೋದು. ಅಂದ ಹಾಗೆ ನಾನು ಇಲ್ಲಿಗೆ ಬಂದ ತಕ್ಷಣ ನಿಮ್ಮ ಪರಿಚಯವಾಗಿ ಸ್ನೇಹವಾಯ್ತಲ್ಲ, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಅಂದ ಹಾಗೆ ನೀವು ವಿಷ್ಣು ತಾನೆ?
ಹೌದು, ನನ್ನ ಹೆಸರು ನಿಮಗೆ ಗೊತ್ತಾಯ್ತು?
ನೀವು ಆಗಲೇ ಹೇಳಿದ್ರಲ್ಲ, ನಾರಿಯರ ಮಾನವನ್ನು ಕಾಪಾಡಲಿಕ್ಕೆ ಬರುವ 10 ತಲೆ ಎತ್ತಿದ ವಿಷ್ಣು ಅಂತ ನೀವೇ ಹೇಳಿದ್ರಿ ತಾನೇ ಆಗ?
ಓಹೋ, ಪರವಾಗಿಲ್ವೇ, ನಿಮಗೂ ಕೂಡ.